ಲಿಫ್ಟ್ ಏನೋ ಪ್ರಾಬ್ಲಮ್ ಆಗ್ಬಿಟ್ಟೈತೆ. ಒಳಗಡೆ ಹೋದ್ರೆ ಸಾಕು ಲೈಟ್ ಆಫ್ ಆಗ್ತೈತೆ. ವಾಪಸ್ ಬಂದು ಇಲ್ಲಿ ನಿಂತಿದ್ದೀನಿ ಇವಾಗ. ಒಂದೆರಡು ಮೊಟ್ಟೆ ಹಾಕಿ ಈಗ ಬುರ್ಜಿ ಮಾಡಿಬಿಟ್ಟಿದ್ದೀನಿ. ಸೊ ಇವತ್ತೇನು ಹೊಟ್ಟೆ ಹಸಿತಾನೇ ಇಲ್ಲ ಹೇಳಬೇಕು ಅಂದರೆ. ಸಾಯಂಕಾಲ ಊಟ ಮಾಡಿದ್ದೆ, ಅದ್ರ ಜೊತೆಗೆ ಈ ಹಣ್ಣು ತಗೊಂಡು ಬಂದಿದ್ದೆ. ಇದೊಂದು ತಿಂದ್ಬಿಟ್ಟು ಹೊಟ್ಟೆ ತುಂಬೋಗಿದೆ. ಸೊ ಹಂಗಾಗಿ ಇವತ್ತು ಅಡುಗೆ ಏನೂ ಮಾಡ್ಕೊಂಡಿಲ್ಲ. ಆಮೇಲೆ ಅವ್ರು ಕೊಡೋರು, ಬಟ್ ಅವ್ರು ಮಂತ್ರಾಲಯ ಹೋಗಿದ್ದಾರೆ. ನನಗೆ ಇವಾಗ ಏನು ಊಟನೇ ಬೇಕಾಗಿಲ್ಲ, ಹಂಗಿದೆ. ಹಣ್ಣೆಲ್ಲ ತಿಂದಾದ್ಮೇಲೆ ಹೊಟ್ಟೆ ತುಂಬೋಗಿತ್ತು. ಸಿಂಪಲಾಗಿ ಇದೊಂದು ಮಾಡ್ಕೊಂಡು ತಿಂದ್ಬಿಟ್ಟೆ ರಾತ್ರಿ ಹೊತ್ತು ಹಸ್ಕೊಂಡು ಮಲಗೋಕ್ಕೆ ಸಾಧ್ಯನೇ ಇಲ್ಲ. ಹೊಟ್ಟೆ ಹಸಿತಾ ಇದ್ದರೆ ನಿದ್ದೆ ಬರೋಲ್ಲ, ಅದಕ್ಕೋಸ್ಕರ ಒಂಚೂರು ಇದನ್ನು ಹೊಟ್ಟೆ ತುಂಬಿಸ್ಕೊತೀನಿ, ಕಂಪ್ಲೀಟ್ ಆಗುತ್ತವ. ಇವತ್ತು ಪೂರ್ವಿಗೆ ಬಟ್ಟೆ ತರಕ್ಕೆ ಹೋಗಿದ್ದೆ. ಸೊ ಡ್ರೆಸ್ಸು ತೋರಿಸ್ತೀನಿ ರೀ ಯಾವ ಥರ ಇದೆ ಅಂತ.